ಸಾತ್ವಿಕ ಆಹಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್ ನನಗೆ ಸಣ್ಣ ವಯಸ್ಸಿಂದ ಒಂದು ಆಸೆ ಇದೆ ಔಷಧಿ ಇಲ್ಲದೆ ಆಹಾರದಿಂದ ಆರೋಗ್ಯ ಅಂತ ಅದರಿಂದ ನಾನು ಯೋಗ ನ್ಯಾಚುರೋಪತಿ ಡಾಕ್ಟರ್ ಆಗಿದ್ದೀನಿ ಧರ್ಮಸ್ಥಳ ನ್ಯಾಚುರೋಪತಿ ಕಾಲೇಜಿಂದ ಓದಿ ಹತ್ತು ವರ್ಷದಿಂದ ತುಂಬ ಜನಗೆ ಹೇಗೆ ಹೆಲ್ತಿ ಫುಡ್ಡಿಂದ ಹೆಲ್ತಿ ಲೈಫ್ ಹೆಲ್ತಿ ಜೀವನ ಮಾಡ್ಬೋದು ಅಂತ ಇದ್ದೀನಿ ಆ್ಯಂಡ್ ಇವತ್ತು ನಿಮಗೆ ಒಂದು ಸೂಪ್ ಸೂಪರ್ ರೆಸಿಪಿ ಹೇಳ್ಕೊಡೋಕ್ಕೆ ಬಂದಿದ್ದೀನಿ ಇದಕ್ಕೆ ಎಲ್ರಿಗೂ ಗೊತ್ತಿರ್ಬೋದು ಈ ರೆಸಿಪಿ ಗೋಧಿ ದೋಸೆ ಅಂತ ನನ್ನ ಚೈಲ್ಡ್ಹುಡಲ್ಲಿ ನಮ್ಮಮ್ಮ ಈ ರೆಸಿಪಿ ಮಾಡಿದರೆ ಅಷ್ಟೇ ಆವತ್ತು ಒನ್ ಒನ್ ಟೂ ಅವರ್ಸ್ ಕಿಚನಲ್ಲಿ ಕೆಲಸ ಅಮ್ಮಗೆ ಯಾಕೆಂದರೆ ಈ ದೋಸೆ ಬಂದ್ಬಿಟ್ಟು ಮಾಮೂಲಿ ದೋಸೆ ಹೇಗೆ ಒನ್ ಟೈಮಲ್ಲಿ ಒಂದು ಪೀಸ್ ತೊಗೊಂಡು ತಿಂತೀವಿ ಈ ದೋಸೆ ಖರ್ಚೀಫ್ ಥರ ಒಂದು ಟೈಮು ಒಂದು ದೋಸೆ ತೊಗೊಂಡು ತಿನ್ನೋ ಥರ ಆಗುತ್ತೆ ಒಂದು ಬಾಯಲ್ಲಿ ಹಾಕಿದರೆ ಹಾಗೆ ಬೆಣ್ಣೆ ಥರ ಒಳಗೆ ಹೋಗಿಬಿಡುತ್ತೆ ಯಾವ ಥರ ಅಂತ ಇವತ್ತು ಹೇಳ್ಕೊಡ್ತೀನಿ ಗೋಧಿ ಹಿಟ್ಟು ಮತ್ತು ರೆಡ್ ರೈಸ್ ಹಿಟ್ಟು ಇದು ಒಂದು ವ್ಯತ್ಯಾಸ ಈ ಇರಲಿ ಮಾಮೂಲಿ ನಾವು ಅಕ್ಕಿ ಹಿಟ್ಟು ಬಂದುಬಿಟ್ರೆ ವೈಟ್ ರೈಸೇ ಯೂಸ್ ಮಾಡ್ತೀವಿ ವೈಟ್ ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀವಿ ಆದರೆ ಇವತ್ತು ರೆಡ್ಡು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀವಿ ಇದು ಯಾಕೆ ಮುಖ್ಯ ಅಂದರೆ ವೈಟ್ ರೈಸ್ ಬಂದುಬಿಟ್ಟು ಅದರಲ್ಲಿ ಪೌಷ್ಟಿಕಾಂಶ ಎಲ್ಲ ಕಡಿಮೆ ಆಗೋಗ್ಬಿಟ್ಟಿದೆ ಫೈಬರ್ ಇಲ್ಲ ವಿಟಮಿನ್ಸ್ ಮಿನ್ರಲ್ಸ್ ನ್ಯೂಟ್ರಿಯೆಂಟ್ಸ್ ರೈಸ್ ಬ್ರ್ಯಾನಲ್ಲಿ ಅಲ್ಲಿ ಆಲ್ ಇದೆ ಅಂತ ನೀವು ಕಂಡು ಕೇಳಿರ್ತೀರಿ ಈ ರೈಸಲ್ಲಿ ರೆಡ್ ರೈಸಲ್ಲಿ ನ್ಯಾಚುರಲ್ ಆಗಿ ಆಲ್ ಇದೆ ಅದು ಒರೈಸನೋಲ್ ಥರ ಬೇರೆ ತುಂಬ ವೆರೈಟಿಗಳಲ್ಲಿ ಪೌಷ್ಟಿಕಾಂಶಗಳು ಇದೆ ಅದು ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು ಬಿ ಪಿ ಕಂಟ್ರೋಲ್ ಮಾಡೋಕ್ಕೆ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ವೆಯ್ಟ್ ಕಂಟ್ರೋಲ್ ಮಾಡೋಕ್ಕೆ ಎಲ್ಲ ತುಂಬ ಒಳ್ಳೆಯದು ಅದರಿಂದ ಗೋಧಿ ಹಿಟ್ಟು ಜೊತೆಗೆ ರೆಡ್ ರೈಸ್ ಹಿಟ್ಟು ಯೂಸ್ ಮಾಡ್ತಾ ಇದ್ದೀವಿ ಮತ್ತು ಎರಡನೇ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಏನಂದರೆ ಎಣ್ಣೆ ಇಲ್ಲದೇ ಮಾಡ್ತಾ ಇದ್ದೀವಿ ಹಿಂದಿನ ಎಪಿಸೋಡಲ್ಲಿ ನಾರ್ತ್ ಇಂಡಿಯನ್ ಚೀಲ ಜ್ಞಾಪಕ ಇದೆಯಾ ಅದು ಕೂಡ ಎಣ್ಣೆ ಇಲ್ಲದೇ ಇರೋ ಒಂದು ದೋಸೆ ಇವತ್ತು ಕೂಡ ಗೋಧಿ ದೋಸೆ ಬಂದುಬಿಟ್ಟು ಆಯಿಲ್ ಫ್ರೀ ಫ್ರೀ ಮಾಡ್ತಾ ಇದ್ದೀವಿ ಸೊ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕಂತ ನೋಡೋಣ ಆಯಿಲ್ ಫ್ರೀ ಗೋಧಿ ದೋಸೆಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಫಸ್ಟಲ್ಲಿ ಗೋಧಿ ಹೋಲ್ ವೀಟ್ ಫ್ಲೋರ್ ಯೂಸ್ ಮಾಡಿ ಮೇಕ್ ಶೋರ್ ಇದು ಮೈದಾ ಯೂಸ್ ಮಾಡಬಾರ್ದು ಗೋಧಿ ಹಿಟ್ಟು ಹೋಲ್ ವೀಟ್ ಫ್ಲೋರೇ ಯೂಸ್ ಮಾಡಬೇಕು ಮತ್ತು ಎರಡನೇ ಇಂಗ್ರೀಡಿಯೆಂಟ್ ರೆಡ್ ರೈಸ್ ಅಕ್ಕಿ ಹಿಟ್ಟು ಸಂಪೂರ್ಣವಾಗಿರುವ ಅಕ್ಕಿ ಹಿಟ್ಟು ಮೆಣಸಿನಕಾಯಿ ಶುಂಠಿ ಕರ್ಬೇವಿನ ಸೊಪ್ಪು ಜೀರಿಗೆ ಮತ್ತು ಉಪ್ಪು ಮತ್ತು ಈ ದೋಸೆಯಲ್ಲಿ ಬಿಕಾಸ್ ನಾವು ಎಣ್ಣೆ ಯೂಸ್ ಮಾಡ್ತಾ ಇಲ್ಲ ಅಲ್ವಾ ಅದರಿಂದ ಎಣ್ಣೆ ಪದಾರ್ಥ ಇರುವ ಒಂದು ಸಂಪೂರ್ಣವಾಗಿರುವ ಪ್ರಾಕೃತಿಕ ಆಹಾರ ಹಾಕಬೇಕು ಕಡಲೆ ಬೀಜ ರುಬ್ಬಿ ಹಾಕ್ಬೋದು ಬಾದಾಮಿ ರುಬ್ಬಿ ರುಬ್ಬಿ ಹಾಕ್ಬೋದು ನಾವು ಇವತ್ತು ಯೂಸ್ ಮಾಡ್ತಾ ಇರೋದು ಆಲ್ಮಂಡ್ ಬಟರ್ ಅಥವಾ ಬಾದಾಮಿ ಪೇಸ್ಟ್ ಶುರು ಮಾಡೋಣ ದೋಸೆಗೆ ಫಸ್ಟು ಹಿಟ್ಟು ಕಳಿಸ್ಕೊಳ್ಳೋಣ ಫಸ್ಟ್ ಬಂದ್ಬಿಟ್ಟು ಗೋಧಿ ಹಿಟ್ಟು ಹಾಕ್ಕೊಳ್ಳೋಣ ಮತ್ತು ಅಕ್ಕಿ ಹಿಟ್ಟು ನ್ಯಾಪಕ ಇಟ್ಕೊಳ್ಳಿ ವೈಟ್ ರೈಸ್ ಇಲ್ಲ ರೆಡ್ ರೈಸ್ ಅಥವಾ ಬ್ರೌನ್ ರೈಸಿಂದ ಮಾಡಿರುವ ಅಕ್ಕಿ ಹಿಟ್ಟು ಈ ಗೋಧಿ ಹಿಟ್ಟಿಗೆ ಎಷ್ಟು ಗೋಧಿ ಎಷ್ಟು ಅಕ್ಕಿ ಹಾಕಬೇಕು ನ್ಯಾಪಕನೇ ಇರಲ್ಲ ಅಂದರೆ ಒಂದೇ ಒಂದು ವಿಷಯ ನ್ಯಾಪಕ ಇಟ್ಕೊಳ್ಳಿ ಎಷ್ಟು ಗೋಧಿ ಹಾಕ್ತಿರೋ ಅದರಲ್ಲಿ ಅರ್ಧ ಕ್ವಾಂಟಿಟಿ ಅಕ್ಕಿ ಹಿಟ್ಟು ಹಾಕಿದರೆ ಸರಿ ಹೋಗುತ್ತೆ ಮತ್ತು ಈರುಳ್ಳಿ ಶುಂಠಿ ಮೆಣಸಿನಕಾಯಿ ಕರ್ಬೇವಿನ ಸೊಪ್ಪು ಸ್ವಲ್ಪ ಕೈಯಲ್ಲಿ ಹಾಗೆ ಪೀಸ್ ಪೀಸ್ ಮಾಡಿಬಿಟ್ಟು ಹಾಕಿ ಜೀರಿಗೆ ಮತ್ತು ಒಂದು ಚೂರು ಉಪ್ಪು ಲಾಸ್ಟಲ್ಲಿ ಆಲ್ಮಂಡ್ ಬಟರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈಗ ಹಿಟ್ಟು ರೆಡಿ ಆಗಿಬಿಟ್ಟಿದೆ ಯಾವ ತರ ಇದೆ ಅಂತ ನೋಡಿ ಈ ಹಿಟ್ಟು ಮುಖ್ಯವಾಗಿ ತಿಕ್ಕಾಗಿರಬಾರ್ದು ತುಂಬಾ ತಿನ್ನಾಗಿರ್ಬೇಕು ಸ್ವಲ್ಪ ನೀರು ಜಾಸ್ತಿನೇ ಇರಬೇಕು ಇದರಲ್ಲಿ ಈ ತರ ಹಿಟ್ಟು ರೆಡಿ ಆಗಿದ ತಕ್ಷಣ ನೀವು ದೋಸೆ ಮಾಡಕ್ಕೆ ಶುರು ಮಾಡಬಹುದು ದೋಸೆ ಕಲ್ಲು ಆಯಿಲ್ ಫ್ರೀ ದೋಸೆ ಮಾಡೋಕ್ಕೆ ಯಾವ ತರ ರೆಡಿ ಮಾಡಬೇಕು ಅಂತ ತೋರಿಸ್ತೀನಿ ಆಯಿಲ್ ಯಾಕೆ ಯೂಸ್ ಮಾಡ್ತೀವಿ ದೋಸೆ ಮಾಡಿದಾಗ ಆಯಿಲ್ ಯೂಸ್ ಮಾಡಲಿಲ್ಲ ಅಂದರೆ ಅಂಟ್ಕೊಂಡ್ಬಿಡತ್ತೆ ಆದರೆ ನಿಮಗೆ ಒಂದು ಒಳ್ಳೆ ಕಾಸ್ಟ್ ಐನ್ ತವ ಇದೆ ಅಂದರೆ ಇದರಲ್ಲಿ ಒಂದು ಸಿಂಗಲ್ ಡ್ರಾಪ್ ಒನ್ ಆರ್ ಟು ಡ್ರಾಪ್ಸ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಉಜ್ಜ್ಬಿಟ್ರೆ ಬಿಸಿ ಮಾಡಿದ ತಕ್ಷಣ ಈ ಎಣ್ಣೆನೇ ಒಂದು ನಾನ್ ಸ್ಟಿಕ್ ಲೇಯರ್ ಥರ ಆಗೋಗ್ಬಿಡುತ್ತೆ ಆವಾಗ ನಿಮಗೆ ಒಂದೊಂದು ದೋಸೆಗೂ ಎಣ್ಣೆ ಹಾಕಬೇಕು ಅಂತ ಅವಶ್ಯಕತೆಯೇ ಇಲ್ಲ ಈಗ ತೋರಿಸ್ತೀನಿ ನೋಡಿ ನಾನಿವತ್ತು ಒಂದು ಅರ್ಧ ಈರುಳ್ಳಿ ತಗೊಂಡು ಸ್ಪ್ರೆಡ್ ಮಾಡ್ತಾ ಇದ್ದೀನಿ ನೀವು ಇದೇ ಥರ ಮಾಡ್ಬೋದು ಅಥವಾ ಆಲೂಗಡ್ಡೆ ಕೂಡ ಯೂಸ್ ಮಾಡ್ಬೋದು ಈಗ ಅದು ಬಿಸಿಯಾಗಿ ಸ್ವಲ್ಪ ತಾಗಿದೆ ಸಾಕಷ್ಟು ಬಿಸಿ ಆಗಿದೆಯಾ ಅಂತ ನೋಡೋಣ ಒಂಚೂರು ನೀರು ಹಾಕಿದಾಗ ನೀರು ಡ್ರಾಪ್ ಬಂದ್ಬಿಟ್ಟು ಡ್ಯಾನ್ಸ್ ಮಾಡಬೇಕು ದೋಸೆ ಕಲ್ ಮೇಲೆ ಸ್ವಲ್ಪ ಡಾನ್ಸ್ ಇದೆ ತಕ್ಷಣ ಇವಾಪ್ರೇಟ್ ಆಗಲಿಲ್ಲ ಅಂದರೆ ದೋಸೆ ಕಲ್ಲು ಚೆನ್ನಾಗಿ ಬಿಸಿ ಆಗಿದೆ ದೋಸೆ ಹಾಕೋಕ್ಕೆ ಶುರು ಮಾಡ್ಬೋದು ಅಂತ ಅರ್ಥ ಮೊದಲನೇ ದೋಸೆ ಹೆಂಗೆ ಬರುತ್ತೆ ನೋಡೋಣ ಯಾವಾಗಾದರೂ ಫಸ್ಟ್ ಯಾವ ಯಾವತ್ತು ಫಸ್ಟ್ ದೋಸೆ ಚಿಕ್ಕದಾಗೆ ಮಾಡಿ ಏನಾದರೂ ಮಿಸ್ಟೇಕ್ ಇದ್ದರೆ ಹಾಗೆ ಕರೆಕ್ಟ್ ಮಾಡ್ಬೋದು ಮತ್ತು ಈ ದೋಸೆ ಮಾಡಿದಾಗ ಒಂದು ವಿಷಯ ನ್ಯಾಪ್ಕಾಟ್ಕೊಳ್ಳಿ ನೀವು ಮಾಮೂಲಿ ದೋಸೆ ಹಿಟ್ಟು ಹಾಕಿಬಿಟ್ಟು ಈ ಸೌಟು ತೊಗೊಂಡು ಸ್ಪ್ರೆಡ್ ಮಾಡ್ತೀವಲ್ವ ಹಿಂಗೆ ಹಿಂಗೆ ಮಾಡ್ತೀವಲ್ವಾ ಆ ಥರ ಈ ದೋಸೆಯಲ್ಲಿ ಮಾಡೋಂಗಿಲ್ಲ ಸತಿ ಈ ಹಿಟ್ಟು ತೊಗೊಂಡು ನೀರು ಥರ ಇರುತ್ತೆ ಹಂಗೆ ಹಾಕಿಬಿಟ್ರೆ ಮುಗೀತು ಸೊ ಮಾಮೂಲಿ ದೋಸೆ ಸೆಂಟರಿಂದ ಸೈಡ್ಗೆ ಹಾಕ್ತೀವಿ ಗೋಧಿ ದೋಸೆ ಸೈಡಿಂದ ಸೆಂಟರ್ಗೆ ಹಾಕ್ಕೊಂಡು ಬರಬೇಕು ತಿರ್ಗ್ಸೋಕ್ಕೆ ಯಾವಾಗ ರೆಡಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ ದೋಸೆ ಮೇಲೆ ಡ್ರೈ ಆಗಿಬಿಟ್ಟಿದೆ ಅಂದರೆ ತಿರ್ಗ್ಸೋಕ್ಕೆ ರೆಡಿ ಇದೆ ಅಂತ ಅರ್ಥ ಈಗ ನೋಡಿ ಎಲ್ಲ ಡ್ರೈ ಆಗಿಬಿಟ್ಟಿದೆ ಈಗ ಇದು ತಿರ್ಗ್ಸೋಣ ನೋಡಿ ಎಣ್ಣೆ ಇಲ್ಲದೆ ಎಷ್ಟು ಸ್ಮೂದಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಆದರೆ ಒಂದು ಪ್ರಾಬ್ಲಮ್ ಆಗಿದೆ ನೋಡಿ ಈ ದೋಸೆ ತುಂಬ ಬ್ರೌನ್ ಕಲರ್ ಜಾಸ್ತಿ ಆಗಿಬಿಟ್ಟಿದೆ ಆಲ್ಮೋಸ್ಟ್ ಬರ್ನ್ ಆಗೋ ಥರ ಆಗಿದೆ ಇದಕ್ಕೆ ಏನು ಮಾಡಬೇಕು ನಿಮ್ಮ ಸ್ಟವ್ ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿಕೊಳ್ಳಿ ಫುಲ್ ಹೈಯಲ್ಲಿ ಇಟ್ಟು ನಾನು ಮಾಡಿದ್ದೀನಿ ಈ ಥರ ಆಗಿಬಿಟ್ಟಿದೆ ಅದರಿಂದ ಸ್ವಲ್ಪ ಕಡಿಮೆ ಮಾಡಿಕೊಂಡು ಮೀಡಿಯಮಲ್ಲಿ ಇಟ್ಕೊಂಡ್ರೆ ಈ ಥರ ಆಗೋಲ್ಲ ನೆಕ್ಸ್ಟ್ ದೋಸೆ ಚೆನ್ನಾಗಿ ಬರುತ್ತೆ ಸೆಕೆಂಡ್ ದೋಸೆ ಹಾಕೋದ್ರಿಂದ ಮೊದಲು ಎಣ್ಣೆ ಬೇಡ ಇದೇ ಈರುಳ್ಳಿ ತೊಗೊಂಡು ಸ್ವಲ್ಪ ಉಜ್ಜುಬಿಟ್ರೆ ಮುಗೀತು ನನ್ನ ಸಣ್ಣ ವಯಸ್ಸಲ್ಲಿ ದೋಸೆ ಫಸ್ಟ್ ಫಸ್ಟ್ ಮಾಡ್ತಾ ಇರುವಾಗ ಇದರಲ್ಲಿ ಹೋಲ್ಸ್ ತುಂಬ ಜಾಸ್ತಿ ಬರುತ್ತಲ್ವ ಈ ಹೋಲ್ಸಲ್ಲಿ ಒಳಗಡೆ ಎಲ್ಲ ಹಿಟ್ಟು ಇದೆ ಫಿಲ್ ಮಾಡಬೇಕು ಅಂತ ಮತ್ತೆ ಅಮ್ಮ ಹೇಳಿದ್ರು ಎಷ್ಟು ಜಾಸ್ತಿ ಹೋಲ್ಸ್ ಇದೆಯೋ ಅಷ್ಟು ಒಳ್ಳೆಯದು ಯಾಕೆಂದರೆ ಅಲ್ಲಿ ಅಲ್ಲಿ ಬುರುಬುರು ಅಂತ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ ಅಂತ ಹೇಳಿದರು ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಗೋಲ್ಡನ್ ಬ್ರೌನ್ ಅಂತ ಹೇಳ್ತಾರಲ್ವಾ ಆ ಕಲರ್ ಬಂದ್ಬಿಟ್ಟಿದೆ ಈಗ ಈ ದೋಸೆಯಲ್ಲಿ ಸೊ ಈ ಗೋಧಿ ದೋಸೆ ಮಾಡಕ್ಕೆ ಎರಡು ವಿಷಯ ಜ್ಞಾಪಕ ಇಟ್ಕೊಳ್ಳಿ ಒಂದು ಬಂದ್ಬಿಟ್ಟು ವೈಟ್ ರೈಸ್ ಅಕ್ಕಿ ಹಿಟ್ಟು ಬೇಡ ರೆಡ್ ರೈಸ್ ಅಥವಾ ಬ್ರೌನ್ ರೈಸ್ ಅಕ್ಕಿ ಹಿಟ್ಟು ಹಾಕಿದರೆ ನಿಮಗೆ ಹೆಲ್ತ್ ಆರೋಗ್ಯ ಇನ್ನೂ ಜಾಸ್ತಿ ಆಗುತ್ತೆ ಏನು ಅಡ್ವಾಂಟೇಜ್ ರೆಡ್ ರೈಸ್ ಬ್ರೌನ್ ರೈಸಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಅದರಲ್ಲಿ ಪೌಷ್ಟಿಕಾಂಶಗಳು ಜಾಸ್ತಿ ಇವೆ ನಾವು ಪ್ರಕೃತಿಯಲ್ಲಿ ರೈಸ್ ಬೆಳೆಯುತ್ತಲ್ವಾ ನೆಲದಲ್ಲಿ ಆ ರೈಸ್ ತೊಗೊಂಡ್ರೆ ನಿಮಗೆ ಯಾವಾಗಲೂ ವೈಟ್ ಕಲರ್ ಸಿಗೋಲ್ಲ ವೈಟ್ ರೈಸ್ ಅಂಥದ್ದು ಒಂದು ವೈ ರೈಸಿನ ವೆರೈಟಿಯೇ ಇಲ್ಲ ಬ್ರೌನ್ ರೈಸ್ ಅಥವಾ ರೆಡ್ ರೈಸ್ ತೊಗೊಂಡು ಪಾಲಿಷ್ ಮಾಡಿದ್ರೇ ಒಳಗಡೆಯಿಂದ ವೈಟ್ ರೈಸ್ ಬರುತ್ತೆ ಆದರೆ ಪ್ರಕೃತವಾಗಿ ನಿಮಗೆ ಬ್ರೌನ್ ಅಥವಾ ರೆಡ್ ಅಥವಾ ಪರ್ಪಲ್ ಅಥವಾ ಬ್ಲ್ಯಾಕ್ ಬೇರೆ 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 ಕಲರ್ಸಲ್ಲಿ ರೈಸ್ ಸಿಗುತ್ತೆ ಈ ಕಲರ್ ಇರೋದು ನಿಮಗೆ ಪೌಷ್ಟಿಕಾಂಶಗಳು ಜಾಸ್ತಿ ಇದೆ ಅಂತ ಒಂದು ಲೆಕ್ಕ ಸೊ ರೆಡ್ ರೈಸ್ ಯೂಸ್ ಮಾಡಿದರೆ ನಿಮಗೆ ಶುಗರ್ ಕಂಟ್ರೋಲ್ ಇಂಪ್ರೂವ್ ಆಗುತ್ತೆ ಬಿ ಪಿ ಕಂಟ್ರೋಲ್ ಇಂಪ್ರೂವ್ ಆಗುತ್ತೆ ಮತ್ತು ಡೈಜೆಷನ್ ಇಂಪ್ರೂವ್ ಆಗುತ್ತೆ ಘಟ್ ಮೈಕ್ರೋಬಯೋಮ್ ಅಂತ ಹೇಳ್ತಾರಲ್ವ ಅದು ಇಂಪ್ರೂವ್ ಆಗುತ್ತೆ ನಿಮ್ಮ ಸ್ಟೂಲ್ ಪಾಸ್ ಮಾಡ್ಬೋದು ಸ್ವಲ್ಪ ಈಸಿ ಆಗುತ್ತೆ ಅಂಡ್ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅದರಿಂದ ಯಾವಾಗಲೂ ನ್ಯಾಪ ಇಟ್ಕೊಳ್ಳಿ ವೈಟ್ ರೈಸ್ ಹಿಟ್ಟು ಜಾಗದಲ್ಲಿ ರೆಡ್ ರೈಸ್ ಹಿಟ್ಟು ಅಥವಾ ಬ್ರೌನ್ ರೈಸ್ ಹಿಟ್ಟು ಯೂಸ್ ಮಾಡಿದರೆ ಗೋಧಿ ದೋಸೆನೂ ಇನ್ನೂ ಹೆಲ್ತಿಯಾಗುತ್ತೆ ಈಗ ನಮ್ಮ ಗೋಧಿ ದೋಸೆ ರೆಡಿ ಆಗಿಬಿಟ್ಟಿದೆ ನಾನು ಹೇಳಿದೆ ಅಲ್ವಾ ಗೋಧಿ ದೋಸೆ ಅಂದರೆ ಒಂದು ಪೀಸ್ ತಿನ್ನೋಕ್ಕಾಗಲ್ಲ ಒಂದು ದೋಸೆ ಒಳಗಡೆ ಹಾಕ್ಬಿಟ್ರೆ ಹಾಗೇ ಹೋಗಿಬಿಡತ್ತೆ ಅಂತ ಇದು ಚೆನ್ನಾಗಿದೆಯಾ ಇಲ್ವಾ ಹೇಗಿದೆ ಅಂತ ಹೇಳೋಕ್ಕೆ ನಮ್ಮ ಅಜ್ಜಿ ವಿಲಾಸಿನಿ ಅವರನ್ನು ಕಲ್ತಿದ್ದೀನಿ ಸೊ ಇವತ್ತು ಗೋಧಿ ದೋಸೆ ಮಾಡಿದ್ದೀವಿ ಟೇಸ್ಟ್ ನೋಡಿಬಿಟ್ಟು ಹೆಂಗಿದೆ ಅಂತ ಹೇಳ್ತೀರಾ ನಮಗೆ ನೋಡೋದಕ್ಕೆ ಚೆನ್ನಾಗಿದೆ ನೋಡಿ ಒಂದು ಡ್ರಾಪ್ ಆಯಿಲ್ ಇಲ್ಲ ಇದರಲ್ಲಿ ತುಂಬ ತುಂಬ ಚೆನ್ನಾಗಿದೆ ಬಿಸಿ ಬಿಸಿ ತಿನ್ನು ತಿಂತೇ ಇಟ್ ಇಲ್ಲಿ ಕ್ರಿಸ್ಪಿ ಆಲ್ಸೋ ಕರ ಘರ ಮರುಮರ ಅಂತ ಬರುತ್ತೆ ಬಿಸಿ ಆದರೂ ಕೂಡ ಬಿಸಿ ಇರಬೇಕು ಅದಕ್ಕೆ ಇದು ಚೆನ್ನಾಗಿದೆ ನಾನು ಸ್ವಲ್ಪ ಟೇಸ್ಟ್ ಮಾಡಿದ್ದೀನಿ ಘಮ ಘಮ ವಾಸನೆ ಬರುತ್ತೆ ಚೆನ್ನಾಗಿದೆ ಟೇಸ್ಟು ಇದು ಜೊತೆ ಈ ಥರ ಇದು ವೈಟ್ ಇದೆ ಎಲ್ಲ ಸ್ವಲ್ಪ ಕಲರ್ ಬೇಕು ಇಲ್ಲಿ ಇಲ್ಲಿ ಗ್ರೀನ್ ಕಲರ್ ಚಟ್ನಿ ಇಲ್ಲಿ ವೈಟ್ ಕಲರ್ ಚಟ್ನಿ ಇಲ್ಲಿ ರೆಡ್ ಕಲರ್ ಚಟ್ನಿ ಇಲ್ಲಿ ಗೊತ್ಸು ಏನೇನು ಇದೆ ತುಂಬ ಚೆನ್ನಾಗಿರುತ್ತೆ ಇದನ್ನ ಜೋದ ಸೊ ಯು ಜಸ್ಟ್ ಯು ಹ್ಯಾವ್ ಟು ಮೇಕ್ ಇಟ್ ಕಲರ್ಫುಲ್ ವಿತ್ ಆ್ಯಡಿಂಗ್ ಆಲ್ ದೀಸ್ ಥಿಂಗ್ಸ್ ದೆನ್ ಇಟ್ ವಿಲ್ ಡೆಫಿನೆಟ್ಲಿ ಆ್ಯಡ್ ಟು ದಿ ಟೇಸ್ಟ್ ನಾಟ್ ದಟ್ ಇಟ್ ಇಸ್ ನೆಸಸರಿ ದಟ್ ಓನ್ಲಿ ವಿತ್ ಚಟ್ನಿ ದಿಸ್ ಇಸ್ ಗೋಯಿಂಗ್ ಟು ಬಿ ಟೇಸ್ಟ್ಫುಲ್ ಇಟ್ಸ್ ಆಲ್ರೆಡಿ ವೆರಿ ವೆರಿ ಟೇಸ್ಟಿ ಆ್ಯಂಡ್ ವೆರಿ ಗುಡ್ ಫಾರ್ ದ ಹೆಲ್ತ್ ಬಿಕಾಸ್ There is no oil in this and you can have gulp just it just goes inside as he said it just goes inside no problem even without anything. It's not hurting the throat it just goes inside. You can just swallow it like that. So it's very very nice. But just to be on the colorful side you add this chutney white chutney with coconut if you don't want coconut you can add badam to it and then you can add tomato and onion chutney ಆ್ಯಂಡ್ ಜಸ್ಟ್ ಪ್ಲೇನ್ ವೈಟ್ ಚಟ್ನಿ ವಿತ್ ಕೋಕೋನಟ್ ಆ್ಯಂಡ್ ರೋಸ್ಟೆಡ್ ಚೆನ್ನಾದಾಲ್ ಆ್ಯಂಡ್ ಯು ಕೆನ್ ಹ್ಯಾವ್ ಹ್ಯಾಸ್ ಯೂಶ್ವಲ್ ಸಾಂಬಾರ್ ವಿಚ್ ವಿಲ್ ಆಲ್ವೇಸ್ ಬೀ ದರ್ ಇನ್ ದ ಮನೆಯಲ್ಲಿ ಸಾಂಬಾರಿದ್ದೇ ಇರುತ್ತೆ ಅದಕ್ಕೆ ಸಾಂಬಾರು ಜೊತೆ ತಿನ್ಬೋದು ಸೊ ದೀಸ್ ಆರ್ ದಟ್ ಐಟಮ್ಸ್ ಯು ಕೆನ್ ಆ್ಯಡ್ ಟು ದಿಸ್ ದೋಸೆ ಥ್ಯಾಂಕ್ ಯು ಸೊ ಮಚ್ ಬಂದು ನಿಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ ಮತ್ತು ಜೊತೆಗೆ ಯಾವ್ಯಾವ ಸೈಡ್ ಡಿಶ್ ಯೂಸ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ಗೋಧಿ ದೋಸೆ ಜ್ಞಾಪಕ ಇಟ್ಕೊಳ್ಳಿ ವೈಟ್ ರೈಸ್ ಬೇಡ ರೆಡ್ ರೈಸ್ ಹಿಟ್ಟು ಮತ್ತು ಎಣ್ಣೆ ಇಲ್ಲದೆ ಮಾಡಿ ಈ ಟ್ರೈ ಮಾಡಿಬಿಟ್ಟು ಹೆಂಗಿದೆ ಅಂತ ಖಂಡಿತ ನಿಮ್ಮ ಫೀಡ್ಬ್ಯಾಕ್ ಕೊಡಿ ಮತ್ತು ಇದೇ ಥರ ಹೆಲ್ತಿ ಮತ್ತು ಟೇಸ್ಟಿಯಾಗಿ ಇರುವ ಸಂಪೂರ್ಣ ಸಸ್ಯಾಹಾರ ರೆಸಿಪಿಗಳು ಬೇಕು ಅಂದರೆ ಸಾತ್ವಿಕ ಆಹಾರದ ನೆಕ್ಸ್ಟ್ ಎಪಿಸೋಡ್ ಖಂಡಿತ ನೋಡಿ